ನಮಸ್ತೆ Karnataka, welcome back to Radha Ravi YouTube channel. ಇವತ್ತಿನ ವಿಡಿಯೋದಲ್ಲಿ ಸೀಸನ್ ಸ್ಪೆಷಲ್ ನುಗ್ಗೆಕಾಯಿ ಸಾಂಬಾರು ನಮ್ಮ ಸ್ಟೈಲಲ್ಲಿ ಯಾವ ರೀತಿ ಮಾಡೋದು ಅನ್ನೋದನ್ನ ತಿಳಿಸ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ, ಮುದ್ದೆ ಜೊತೆಗಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇದಕ್ಕೆ ನಾನು ಫಸ್ಟು ತೊಗರಿಬೇಳೆನ ನೆನೆಯೋದಕ್ಕೆ ಅಂತ ಹೇಳಿ ಇಟ್ಟಿದ್ದೀನಿ. ಇದು ನಾಟಿ ಬೇಳೆ ಆಗಿರೋದ್ರಿಂದ ಸ್ವಲ್ಪ ಬೇಯೋದು ಲೇಟು, ಅದಕ್ಕೆ ನಾನು ನೆನೆಸಿ ಇಟ್ಟಿದ್ದೆ. ಅದಕ್ಕೆ ಒಂದೆರಡು ಹಿಡಿಯುವಷ್ಟು ಅವರೆಬೇಳೆನೂ ಹಾಕ್ಕೊಂಡು ಕುಕ್ಕರಲ್ಲಿ ಎರಡನ್ನೂ ಸಹ ಕೂಗಿಸ್ಕೋಬೇಕು. ಎರಡನ್ನೂ ಸಹ ತೊಳೆದ್ಬಿಟ್ಟು ಕುಕ್ಕರಲ್ಲಿ ಇವಾಗ ಹಾಕಿ ಇಡ್ತಾಯಿದ್ದೀನಿ ನಾನು. ಇದು ಊರಿಂದ ಅಮ್ಮ ಕೊಟ್ಟು ಕಳಿಸಿದ್ದು ಬೇಳೆ. ಆ್ಯಕ್ಚುಲಿ ಅಂಗಡಿನಲ್ಲಿ ಸಿಗೋ ಬೇಳೆ ಬೇಗ ಬೇಯುತ್ತೆ, ಇದು ಸ್ವಲ್ಪ ಬೇಯಲ್ಲ, ಯಾಕೆಂದರೆ ಮನೇಲೇ ಮಾಡಿರೋದ್ರಿಂದ. ಅದಕ್ಕೆ ನಾನು ಫಸ್ಟೇ ಅದನ್ನೆರಡನ್ನೂ ಹಾಕಿ ಕೂಗಿಸ್ಕೊತಾ ಇದ್ದೀನಿ. ಇವಾಗ ಎಲ್ಲ ಥರದ್ದು ಒಂದೊಂದು ತರಕಾರಿ, ಅಂದರೆ ನಿಮಗೆ ಇಷ್ಟ ಇದ್ದರೆ ತರಕಾರಿ ಆ್ಯಡ್ ಮಾಡ್ಬೋದು, ಇಲ್ಲ ಬರೀ ನುಗ್ಗೆಕಾಯಿನೇ ಸಹ ಆ್ಯಡ್ ಮಾಡ್ಬೋದು. ನಾನಿಲ್ಲಿ ಕ್ಯಾರೆಟು, ಒಂದು ಆಲೂಗೆಡ್ಡೆ ಮತ್ತು ಒಂದೆರಡು ಹುಳ್ಳಿಕಾಯಿನ ಸಹ ಆ್ಯಡ್ ಮಾಡಿ ಇವಾಗ ಬೇಳೆ ಬೆಂದಿರೋ ನೀರಿರುತ್ತಲ್ಲ, ಅಂದರೆ ಬೇಳೆನ ಕೂಗಿಸ್ಕೊಂಡಿರ್ತೀವಲ್ಲ, ಅದಕ್ಕೆ ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಬೇಕು. ಯಾಕಂದರೆ ಒಂದು ಸಲ ಕುದಿಸ್ಕೊಂಡ್ರೆ ಅಂದರೆ ಬೇಯೋದಕ್ಕೆ ಲೇಟ್ ಆಗುತ್ತಲ್ಲ ಸ್ವಲ್ಪ, ಅದಕ್ಕೋಸ್ಕರನ. ಇವಾಗ ಖಾರಕ್ಕೆ ರೆಡಿ ಮಾಡ್ಕೋಬೇಕು. ಅದಕ್ಕೆ ಈರುಳ್ಳಿ, ಟೊಮೊಟೊ ಮತ್ತು ಬೆಳ್ಳುಳ್ಳಿನ ಸ್ವಲ್ಪ ಹೊತ್ತು ಫ್ರೈ ಮಾಡಿ ಇಟ್ಕೊತಾ ಇದ್ದೀನಿ. ಮತ್ತು ಒಂದು ಟೊಮೊಟೊನ ನಾನು ಹಚ್ಬಿಟ್ಟು ಇದಕ್ಕೆ ಅಂದರೆ ಬೇಳೆ ಬೇಯೋದಕ್ಕೆ ಇದನ್ನೆಲ್ಲ ಇಟ್ಟಿದ್ದೀವಲ್ಲ ಬೇಯೋದಕ್ಕೆ ಅಂತೇಳಿ, ಅದಕ್ಕೆ ಸಣ್ಣದಾಗಿ ಕಟ್ ಮಾಡಿ ಸಹ ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ಮಿಕ್ಸಿ ಜಾರಿಗೆ ತೆಂಗಿನಕಾಯಿ ಮತ್ತು ಸ್ವಲ್ಪ ಹುಣಸೆಹಣ್ಣು ಸಹ ನೆನೆಯೋದಕ್ಕೆ ಇಟ್ಟಿದ್ದೀನಿ. ನಿಮಗೆ ಬೇಕಂದರೆ ಹಾಕೋಬೋದು, ಟೊಮೊಟೊನೇ ಹಾಕ್ಕೊಂಡಿರ್ತೀವಲ್ಲ ಹುಳಿ ಇರುತ್ತೆ, ಬಟ್ ಹುಣಸೆಹಣ್ಣು ಹಾಕಿದ್ರು ಸಹ ಟೇಸ್ಟ್ ಇರುತ್ತೆ. ನಾನು ಸ್ವಲ್ಪ ಆ್ಯಡ್ ಮಾಡ್ತಾಯಿದ್ದೀನಿ ಅಷ್ಟೇ. ಮತ್ತು ನಾವು ಫ್ರೈ ಮಾಡಿ ಇಟ್ಕೊಂಡಿರ್ತೀವಲ್ಲ ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ ಮತ್ತು ಸಾಂಬಾರು ಪುಡಿ. ಇಲ್ಲಿ ಖಾರಕ್ಕೆ ಎಷ್ಟು ಬೇಕೋ ನೀವು ಅಚ್ಚ ಖಾರದ ಪುಡಿನ ಹಾಕ್ಕೊಂಡ್ರೆ ಒಂದೆರಡು ಸ್ಪೂನಷ್ಟು ಸಾಂಬಾರು ಪುಡಿನೂ ಸಹ ಹಾಕ್ಕೊಂಡು ನಾವೇನು ಫ್ರೈ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಸಹ ಎಲ್ಲ ಹಾಕಿ ನೈಸಾಗಿ ಪೇಸ್ಟ್ ಮಾಡಿ ಇಟ್ಕೋಬೇಕು. ಇದನ್ನೆಲ್ಲ ಹಾಕ್ಕೊಂಡು ರುಬ್ಬಿಟ್ಕೋಬೇಕು. ಇದು ರುಬ್ಬಿ ಆದಮೇಲೆ ನಾವು ಏನು ಇವಾಗ ಕುದೀತಾ ಇರುತ್ತಲ್ಲ ಬೇಳೆ ಮತ್ತು ತರಕಾರಿ ಎಲ್ಲ ಹಾಕ್ಕೊಂಡಿರ್ತೀವಲ್ಲ, ಅಂದರೆ ನುಗ್ಗೆಕಾಯಿ ಎಲ್ಲನ, ಅದಕ್ಕೆ ಇದನ್ನು ಆ್ಯಡ್ ಮಾಡ್ಕೊಬೇಕು ಅಷ್ಟೇ. ತುಂಬ ಈಸಿಯಾಗಿ ಆಗುತ್ತೆ ಈ ಸಾಂಬಾರು. ಬಟ್ ಒಂದೇ ಸಲ ಕುಕ್ಕರ್ಗೆ ಹಾಕೂ ಸಹ ಕೂಗಿಸ್ಕೊಬೋದು. ಆ ಟೈಮಲ್ಲಿ ಏನಪ್ಪ ಆಗುತ್ತೆ ಅಂತಂದರೆ ನುಗ್ಗೆಕಾಯಿ ಎಲ್ಲ ಒಂಥರ ಕದ್ರೋದಂಗೆ ಆಗುತ್ತೆ, ಅಷ್ಟು ಟೇಸ್ಟ್ ಇರೋಲ್ಲ. ಸೊ ಹಾಗಾಗಿ ಬೇಳೆ ಒಂದು ಕೂಗಿಸ್ಕೊಂಡು ಈ ಥರ ಮಾಡ್ಬೋದು. ಎಷ್ಟು ಮೆಥಡ್ ಬೇಕಾದ್ರೂ ಮಾಡ್ಬೋದು, ಒಂದೊಂದು ಮೆಥಡು ಒಬ್ಬೊಬ್ಬರಿಗೆ ಈಸಿ ಆಗುತ್ತೆ. ಸೊ ಹಾಗಾಗಿ ಯಾರಿಗೆ ಯಾವ ಥರ ಈಸಿನೋ ಆ ಥರ ಮಾಡ್ಕೊಬೋದು. ಈ ಥರ ಮಾಡಿ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಅಂದರೆ ಅದು ಎಲ್ಲ ಮಸಾಲೆ ಎಲ್ಲ ಚೆನ್ನಾಗಿ ಎಲ್ಲ ತರಕಾರಿಗೆ ನುಗ್ಗೆಕಾಯಿಗೆ ಎಲ್ಲ ಹಿಡಿಬೇಕಲ್ಲ, ಸೊ ಹಾಗಾಗಿ ಅಲ್ಲಿವರೆಗೂ ಸಹ ಚೆನ್ನಾಗಿ ಕುದಿಸ್ಕೋಬೇಕು. ನೆಕ್ಸ್ಟ್ ಇವಾಗ ಇದೆಲ್ಲ ಕುದ್ದು ರೆಡಿ ಆದಮೇಲೆ ಒಂದು ಒಗ್ಗರಣೆ ಕೊಡಬೇಕು. ಅದಕ್ಕೆ ಬೆಳ್ಳುಳ್ಳಿ, ಈರುಳ್ಳಿ, ಕರ್ಬೇವಿನ ಸೊಪ್ಪು ಮತ್ತು ಸಾಸಿವೆ ಒಗ್ಗರಣೆ ಕೊಡೋಣ ಅಂತೇಳಿ ಇಲ್ಲಿ ಬಾಣಲಿನ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡು ಒಂದೆರಡು ಸ್ಪೂನಷ್ಟು ಇದನ್ನೆಲ್ಲ ಹಾಕಿ ಒಗ್ಗರಣೆ ಕೊಟ್ಟರೆ ಸಾಂಬಾರಂತೂ ಟೇಸ್ಟಿಯಾಗಿ ರೆಡಿಯಾಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಮುದ್ದೆ ಜೊತೆ ಅಂತೂ ಸಖತ್ತಾಗಿರುತ್ತೆ. ಅಂದರೆ ಇವಾಗಂತೂ ಸೀಸನ್ ಸ್ಪೆಷಲ್ ಅಲ್ವಾ, ಸೊ ಹಾಗಾಗಿ ಎಲ್ಲರ ಮನೇಲೂ ಸಹ ನುಗ್ಗೆಕಾಯಿ ಸಾಂಬಾರು <clears throat> ಮಾಡೇ ಮಾಡ್ತಾರೆ. ನುಗ್ಗೆಕಾಯಿ ಸಹ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಒಳ್ಳೆ ನಾರಿನಂಶ ಇರೋದ್ರಿಂದ
ಜೀರ್ಣಶಕ್ತಿನೂ ಸಹ ತುಂಬ ಚೆನ್ನಾಗೇ ಆಗುತ್ತೆ. ಈ ನುಗ್ಗೆ ಸೊಪ್ಪಲ್ಲಾಗಲಿ ನುಗ್ಗೆಕಾಯಲ್ಲಾಗಲಿ ಕಬ್ಬಿಣದ ಅಂಶ ಅಂತೂ ತುಂಬಾ ಜಾಸ್ತಿ ಇರುತ್ತೆ. ನಮಗೆ ರಕ್ತಹೀನತೆ ಇರೋರು ತಿಂದಾಗ ಬ್ಲಡ್ ಇನ್ಕ್ರೀಸ್ ತುಂಬ ಚೆನ್ನಾಗಿ ಆಗುತ್ತೆ. ಆರೋಗ್ಯ ದೃಷ್ಟಿಯಿಂದನೂ ಸಹ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನೋಡಿ, ಈ ಥರ ಒಗ್ಗರಣೆಗೆ ಹಾಕಿ ಒಗ್ಗರಣೆ ಕೊಟ್ಟರೆ ಸಾಂಬಾರು ರೆಡಿ ಆಗುತ್ತೆ. ಒಂದು ಸ್ವಲ್ಪ ಕ್ಯಾಮ್ರಾ ಉಲ್ಟಾ ಆಗಿಬಿಟ್ಟೈತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಅದು ಮಾಡ್ಬೇಕಾದ್ರೆ ಗೊತ್ತೇ ಆಗಲ್ಲ ಈ ಥರ ಎಲ್ಲ ಆಗುತ್ತೆ ಅಂತೇಳಿ, ಆಮೇಲೆ ಗೊತ್ತಾಯಿತು ಮತ್ತು ಅದಾಗ್ಬಿಟ್ಟಿತ್ತಲ್ಲ. ಸೊ ಹಾಗಾಗಿ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನಂತೂ ಇವತ್ತು ಬೆಳಗ್ಗೆನೇ ಸಾಂಬಾರು ಮಾಡಿ ಮುದ್ದೆ ಮಾಡಿಬಿಟ್ಟಿದ್ದೆ, ಬೇರೆ ಕೆಲಸ ಎಲ್ಲ ಜಾಸ್ತಿ ಇತ್ತು. ಸೊ ಹಾಗಾಗಿ ಅಡುಗೆ ಒಂದೇ ಸಲ ಮಾಡ್ಕೊಂಬಿಟ್ರೆ ಇನ್ನು ಸಂಜೆವರೆಗೂ ಟೆನ್ಷನ್ ಇರಲ್ಲ ಅಂತೇಳಿ ಒಂದೇ ಸಲ ಮುದ್ದೆ ಮಾಡ್ಕೊಂಡಿದ್ದೆ. ಮುದ್ದೆಗಂತೂ ತುಂಬಾ ಚೆನ್ನಾಗಿತ್ತು ಸಾಂಬಾರು. ನೀವೊಂದು ಸಲ ಟ್ರೈ ಮಾಡಿ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you friends.